ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ವಾಗೀಶಾಧ್ಯಃ ಸುಮನಸಃ ಸರ್ವಾರ್ಥಾನಮುಪಕ್ರಹೇ ಯನ್ನತ್ವಾ ಕೃತ್ಯಕೃತ್ಯಾಸ್ತು ತಂ ನಮಾಮಿ ಗಜಾನನಂ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಶಾರದಾ ಶಾರದಾಂಬೋಜೆ ವದನಾ ವದನಾಂಬುಜೆ ಸರ್ವದಾ ಸರ್ವದಾಸ್ಮಾಕಂ ಸನ್ನಿಧಿಂ ಸನ್ನಿಧಿಂ ಕ್ರಿಯಾತ್. ನಮಶ್ಚಂಡಿಕಾಯಿ. ಎಲ್ಲ ಆತ್ಮೀಯ ವೀಕ್ಷಕರಿಗೆ, ಪ್ರೇಕ್ಷಕರಿಗೆ ಧರ್ಮವಾಹಿನಿಯ ಪರವಾಗಿ ಹಾರ್ದಿಕವಾದಂತಹ ಸುಸ್ವಾಗತವನ್ನು ಬಯಸುತ್ತಾ ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಈ ಧರ್ಮ ಹೆಸರೇ ಹೇಳುತ್ತೆ, ಧರ್ಮವಾಹಿನಿ ಅಂದರೆ ವಾಹಿನಿಯಿಂದ ಹರಿತಕ್ಕಂಥದ್ದು. ನಿರಂತರವಾಗಿ ಯಾವುದರ ಒಂದು ಪ್ರವಾಹ ಇರುತ್ತೆ, ಹರಿತಾ ಇರುತ್ತೆ, ಅದಕ್ಕೆ ವಾಹಿನಿ ಅಂತ ಹೇಳಿ ನಾವು ಹೇಳತಕ್ಕಂಥದ್ದು. ಧರ್ಮ ಅನ್ನತಕ್ಕಂಥದ್ದು ನಿಂತ ನೀರಲ್ಲ, ಹರಿತಾ ಇರತಕ್ಕಂಥದ್ದು. ಪ್ರತಿನಿತ್ಯವೂ, ಪ್ರತಿ ಸಂವತ್ಸರವೂ, ಪ್ರತಿ ಕಾಲಕ್ಕೂ ಕೂಡ ಅದರ ಒಂದು ಬದಲಾವಣೆ ಅನ್ನತಕ್ಕಂಥದ್ದು ಆಯಾ ಕಾಲಕ್ಕೆ ಸರಿಯಾಗಿ ಆಗ್ತಾ ಇರುತ್ತೆ. ಅದಕ್ಕೆ ಕಾಲಧರ್ಮ ಅಂತ ಹೇಳಿ ಹೇಳ್ತಕ್ಕಂಥದ್ದು. ಆದ್ದರಿಂದ ಈ ಧರ್ಮ ಅಂದರೆ ಏನು, ಧರ್ಮದ ಬಗ್ಗೆ ವ್ಯಾಖ್ಯಾನವನ್ನು ಯಾರು ಯಾವ ರೀತಿಯಾಗಿ ಕೊಟ್ಟಿದ್ದಾರೆ, ನಾವು ಮಾಡತಕ್ಕಂತಹ ಆಚರಣೆಗಳು ಅಥವಾ ಆಚಾರ ವಿಚಾರಗಳು ಏನಿದೆ ಅದು ಯಾವುದರ ಒಂದು ಪ್ರಮಾಣವನ್ನು ಅನುಸರಿಸಿ ಇರಬೇಕಾಗುತ್ತೆ. ನಮಗೆ ಇಷ್ಟ ಬಂದ ಹಾಗೆ ನಾವಿರ್ತಕ್ಕಂಥದ್ದು ಧರ್ಮ ಅಲ್ಲ. ಧರ್ಮ ಅನ್ನತಕ್ಕಂಥದ್ದು ಧರ್ಮ ಇತಿ ಧಾರಯತ್ಯಾಹುಹು ಅಂತೇಳಿ ಶಾಸ್ತ್ರಗಳು ಹೇಳುತ್ತೆ. ಯಾವುದನ್ನು ಧಾರಣೆಯನ್ನು ಮಾಡಿದೆಯೋ, ಪ್ರಪಂಚವನ್ನೆಲ್ಲ ಧಾರಣೆಯನ್ನು ಮಾಡಿ ಅಂದರೆ ಧರಿಸಿರತಕ್ಕಂಥದ್ದು ಯಾವುದಿದೆ ಅಂದರೆ ಪ್ರಪಂಚ ನಿಂತಿರ್ತಕ್ಕಂಥದ್ದೇ ಧರ್ಮದ ಆಧಾರದ ಮೇಲೆ ಅನ್ನತಕ್ಕಂಥದ್ದು. ಆದ್ದರಿಂದ ಆ ಧರ್ಮ ಅಂದರೆ ಏನು, ಧರ್ಮದ ಆಚರಣೆ ಏನು, ಆ ನಮ್ಮ ಯಾವುದೇ ಒಂದು ಧರ್ಮ ಅಂತೇಳಿ ನಾವು ತೆಗೆದುಕೊಂಡಾಗ ಅದರಲ್ಲೂ ಕೂಡ sanathana dharma, ನಮ್ಮ ಒಂದು ಹೈಂದವೀಯ ಧರ್ಮ, ಹಿಂದೂ ಧರ್ಮ ಅಂತ ಏನು ಹೇಳ್ತಾರೆ, ಇದಕ್ಕೆ ಹಿಂದೂ ಧರ್ಮ ಅನ್ನತಕ್ಕಂಥದ್ದು ಇತ್ತೀಚೆಗೆ ಬಂದಿರತಕ್ಕಂತಹ ಹೆಸರು. ಇದಕ್ಕೆ ಮೂಲವಾದಂತಹ ಹೆಸರನ್ನು ನಾವು ತೆಗೆದುಕೊಂಡ್ರೆ sanatana dharma ಅಂತ ಹೇಳಿ ಇದಕ್ಕೆ ಹೆಸರು. ಸನಾತನ ಅಂದರೆ ಏನು? ಆದಿಯಾಗಿರತಕ್ಕಂಥದ್ದು. ಇದಕ್ಕೆ ನಮ್ಮ ಸನಾತನ ಧರ್ಮಕ್ಕೆ ಹುಟ್ಟು ಇಲ್ಲ, ಸಾವು ಕೂಡ ಇಲ್ಲ. ಈ ಧರ್ಮ ಆಚರಣೆ ಅನ್ನತಕ್ಕಂಥದ್ದು ಪ್ರತಿಯೊಬ್ಬ ಅವನು ಯಾವುದೇ ಮತಕ್ಕೆ ಸೇರಲಿ, ಯಾವುದೇ ಜಾತಿಗೆ ಸೇರಿದ್ದರೂ ಕೂಡ ಅವನು ಆಚರಣೆಯನ್ನು ಮಾಡತಕ್ಕಂಥದ್ದು, ಅವನ ಜೀವನ ಕರ್ಮ ಏನಿದೆ, ಜೀವನ ಧರ್ಮ ಏನಿದೆ, ಜೀವನ ವಿಧಾನ ಏನಿದೆ, ಅದೇ ಧರ್ಮ ಅಂತ ಹೇಳಿ ಹೇಳುತ್ತೆ. sanathana dharma ಏನು ಹೇಳುತ್ತೆ ಅದು ಎಲ್ಲರೂ ಕೂಡ ಮಾನವ ಜನಾಂಗಕ್ಕೆ ಅನ್ವಯಿಸ್ತಕ್ಕಂಥದ್ದು. ಅದು ಆ ಈ ಧರ್ಮ ಅನ್ನತಕ್ಕಂತಹ ಭೇದ ಭಾವ ಇಲ್ಲ. ಮನುಷ್ಯರಾಗಿರತಕ್ಕಂಥವ್ರು ಎಲ್ಲರೂ ಕೂಡ ಸನಾತನ ಧರ್ಮಕ್ಕೆ ಸೇರಿರ್ತಕ್ಕಂಥವರೇ. ಅದರಿಂದ ಅವರಿಗೆ ತಿಳಿದೋ ತಿಳಿಯದೋ ಅಥವಾ ನಂಬಿಕೆ ಇದ್ದೋ ನಂಬಿಕೆ ಇಲ್ಲದೇ ಇದ್ದರೂ ಕೂಡ ಅವರ ಜೀವನ ಕ್ರಮ ಹೇಗಿರುತ್ತೆ ಅದೆಲ್ಲವೂ ಸನಾತನ ಧರ್ಮ ಒಳಗೊಂಡಿರುತ್ತೆ. ಆ ಸನಾತನ ಧರ್ಮದಲ್ಲಿ ಅದೆಲ್ಲವನ್ನ ಹೇಳಿದ್ದಾರೆ. ಒಬ್ಬ ಮನುಷ್ಯ ಯಾವ ರೀತಿಯಾಗಿ ಜೀವನ ವಿಧಾನವನ್ನು ಮಾಡಬೇಕು, ಹೇಗಿದ್ದರೆ ಅವನ ಜೀವನ ಅನ್ನತಕ್ಕಂಥದ್ದು ಪಾವನ ಆಗುತ್ತೆ, ಸುಖವಾಗಿರಬೇಕಾದರೆ ಜೀವನ ಕ್ರಮ ಅನ್ನತಕ್ಕಂಥದ್ದು ಲೈಫ್ ಸ್ಟೈಲ್ ಅಂತೇಳಿ ಹೇಳ್ತಾರಲ್ಲ, ಅದೇ ಜೀವನ ಕ್ರಮ ಹೇಗಿರಬೇಕು ಅನ್ನತಕ್ಕಂಥದ್ದು ಪ್ರತಿಯೊಂದು ಕೂಡ ನಮ್ಮ ಸನಾತನ ಧರ್ಮದಲ್ಲಿ ಹೇಳಿದ್ದಾರೆ. ಆದ್ದರಿಂದ ಈ ಧರ್ಮವನ್ನು ಹೇಳಿದ್ದಾರೆ ಅಂದರೆ ಎಲ್ಲಿ ಹೇಳಿದ್ದಾರೆ ಅನ್ನತಕ್ಕಂಥ ತುಂಬ ಮುಖ್ಯವಾಗುತ್ತೆ. ಯಾವುದಾದ್ರೂ ಗ್ರಂಥಗಳಲ್ಲಿ ಇದೆಯಾ, ಅಥವಾ ಯಾವುದಾದ್ರೂ ಸಾಹಿತ್ಯದಲ್ಲಿ ಇದೆಯಾ, ಕಾವ್ಯದಲ್ಲಿ ಇದೆಯಾ, ವೇದದಲ್ಲಿ ಇದೆಯಾ, ಯಾವುದನ್ನು ನಾವು ಆಚರಣೆ ಮಾಡಬೇಕು, ಯಾವುದು ಧರ್ಮ ಅಂತ ಹೇಳಿ ಕರೆಸಿಕೊಳ್ಳುತ್ತೆ ಅನ್ನತಕ್ಕಂಥದ್ದು ತುಂಬ ಮುಖ್ಯ. ಧರ್ಮವನ್ನು ಯಾವುದೊಂದು ಪ್ರಮಾಣ ಬೇಕಲ್ಲ, ನಮಗಿಂತಹ ಗ್ರಂಥದಲ್ಲಿ ಹೀಗೆ ಹೇಳಿದ್ದಾರೆ, ಇದನ್ನು ನೀವು ಆಚರಣೆ ಮಾಡಿ ಅನ್ನತಕ್ಕಂಥದ್ದು ಪ್ರಮಾಣ ಅಂಥೇಳಿ ನಾವು ಹೇಳ್ತೀವಿ. ನಮ್ಮ ಸನಾತನ ಧರ್ಮಕ್ಕೆ ಯಾವುದೇ ಮೂಲ ಪುರುಷರು ಅಥವಾ ಯಾವ ಸ್ಥಾಪಕರು ಸಂಸ್ಥಾಪಕರು ಅನ್ನತಕ್ಕಂಥವರು ಇಲ್ಲ. ಯಾಕೆಂದರೆ ಧರ್ಮ ಪ್ರವರ್ತಕರಿದ್ದಾರೆ. ಅಂದರೆ ಶ್ರೀಕೃಷ್ಣ, ಶ್ರೀರಾಮ, ವಾಲ್ಮೀಕಿ ಇರ್ಬೋದು, ವ್ಯಾಸರಿರ್ಬೋದು, ಹೀಗೆ ಋಷಿಗಳು, ಮಹಾಮುನಿಗಳು ಎಲ್ಲರೂ ಕೂಡ ಧರ್ಮ ಪ್ರವರ್ತಕರು. ಪ್ರವರ್ತಕರು ಅಂದರೆ ಅವರು ಹೇಳೇ ತಮ್ಮ ವಿಶೇಷವಾದಂತಹ ಅತೀಂದ್ರಿಯವಾದಂತಹ ಜ್ಞಾನದಿಂದ ಸಾಕ್ಷಾತ್ಕಾರ ಅಂದರೆ ಸತ್ಯವನ್ನು ಸಾಕ್ಷಾತ್ಕಾರ ಮಾಡಿಕೊಂಡು ಆ ಮೂಲಕ ಅದರಲ್ಲಿ ಅವರಿಗೆ ಯಾವ ರೀತಿ ಗೋಚರ ಆಯಿತು ಅದನ್ನು ಸ್ಮೃತಿಗಳ ರೂಪ. ಸ್ಮೃತಿ ಅಂತಂದರೆ ಎಲ್ಲ ಶಾಸ್ತ್ರಗಳು ಹೇಗೆ ಹೇಗೆ ಏನು ಪೂಜೆ ಮಾಡಬೇಕಾದ್ರೆ ಏನು ಮಾಡಬೇಕು, ಧ್ಯಾನ ಮಾಡತಕ್ಕಂತಹ ಕ್ರಮ ಯಾವುದು, ನಾವು ಯಜ್ಞ ಯಾಗಾದಿಗಳನ್ನು ಮಾಡಬೇಕಾದರೆ ಯಾವ ಕ್ರಮವನ್ನು ಅನುಸರಿಸಿ ಮಾಡಬೇಕು, ತೀರ್ಥಯಾತ್ರೆ ಮಾಡಬೇಕಾದರೆ ಯಾವ ರೀತಿಯಾಗಿ ತೀರ್ಥಯಾತ್ರೆ ಮಾಡಿದರೆ ತೀರ್ಥಯಾತ್ರೆ ಪುಣ್ಯ ಅನ್ನತಕ್ಕಂಥದ್ದು ಬರುತ್ತೆ, ಇದೆಲ್ಲವನ್ನು ಹೇಳಿದ್ದಾರೆ. ಅದಕ್ಕೆಲ್ಲ ಸ್ಮೃತಿಗಳು ಅಂಥೇಳಿ ನಾವು ಹೇಳ್ತೀವಿ. ಎಲ್ಲ ಋಷಿಗಳು ಇರ್ಬೋದು, ಪುರಾತನ ಸಪ್ತ ಋಷಿಗಳು ಅಂತ ಹೇಳ್ತೀವಿ. ನೂರಾರು ಋಷಿಗಳು, ಲಕ್ಷಾಂತರ ಋಷಿಗಳು ಇದ್ದಾರೆ. ಆ ಋಷಿಗಳು ಹೇಳಿರ್ತಕ್ಕಂತಹ ವಾಕ್ಯ ಏನಿದೆ ಅಂದರೆ ಉದಾಹರಣೆಗೆ ಹೇಳಬೇಕು ಅಂದರೆ ಯಾಜ್ಞವಲ್ಕ್ಯ ಮಹರ್ಷಿಗಳು ಹೇಳಿರ್ತಕ್ಕಂಥದ್ದು ಯಾಜ್ಞವಲ್ಕ್ಯ ಸ್ಮೃತಿ. ಅದೇ ರೀತಿಯಾಗಿ ಪ್ರತಿಯೊಂದು ವಶಿಷ್ಠರು ಹೇಳಿರ್ತಕ್ಕಂಥ ವಶಿಷ್ಠ ಸ್ಮೃತಿ, ವಿಶ್ವಾಮಿತ್ರರು ಹೇಳಿರ್ತಕ್ಕಂತಹ ಧರ್ಮ ಪ್ರಬೋಧನೆಗಳು, ಇವೆಲ್ಲವನ್ನು ನಾವು ರಾಮಾಯಣದಲ್ಲೆಲ್ಲ ನಾವು ನೋಡ್ತೀವಿ. ಈ ಧರ್ಮ ಅನ್ನತಕ್ಕಂಥದ್ದು ಏನಿದೆ, ಇದಕ್ಕೆ ಪ್ರಮುಖವಾಗಿರತಕ್ಕಂಥದ್ದು ನಮ್ಮೆಲ್ಲ ತಿಳಿಬೇಕಲ್ಲ. ಅದನ್ನು ಅಷ್ಟಾದಶ ಪುರಾಣಗಳು ಪ್ರಮುಖವಾಗಿ ಧರ್ಮದ ಬುನಾದಿ ಯಾವುದರ ಮೇಲೆ ನಿಂತಿದೆ ಅಂದರೆ ವೇದದ ಮೇಲೆ ನಿಂತಿರತಕ್ಕಂಥ ವೇದ, ಶಾಸ್ತ್ರ, ಪುರಾಣ ಅಂತೇಳಿ ಹೇಳ್ತಾರೆ. ವೇದ ಅನ್ನತಕ್ಕಂಥದ್ದು ಅನಾದಿಯಾಗಿರತಕ್ಕಂಥದ್ದು, ಅಪೌರುಷವಾಗಿರತಕ್ಕಂಥದ್ದು. ವೇದ ಅನ್ನತಕ್ಕಂಥದ್ದು ಏನಿದೆ ನಮ್ಮ ಸನಾತನ ಧರ್ಮಕ್ಕೆ ಆಧಾರ ಸ್ತಂಭ ಅಂತ ಹೇಳಿ ಹೇಳ್ಬೋದು. ಒಂದು ಗಟ್ಟಿಯಾಗಿರತಕ್ಕಂಥ ಒಂದು ಪಿಲ್ಲರ್ ಅಂತ ಏನು ನಾವು ಹೇಳ್ತೀವಿ, ಅದರ ಆಧಾರವೇ ವೇದ, ಶಾಸ್ತ್ರ, ಪುರಾಣಗಳು. ಈ ವೇದದಲ್ಲಿ ಏನಿದೆ, ಶಾಸ್ತ್ರ ಅಂದರೆ ಏನು, ಪುರಾಣ ಅಂದರೆ ಏನು, ಇದು ಎಲ್ಲ ಸಾಮಾನ್ಯ ಜನರಿಗೆ ಗೊತ್ತಾಗುತ್ತಾ? ಹೇಗೆ ನಾವು ತಿಳಿದುಕೊಳ್ಳತಕ್ಕಂಥದ್ದು? ಸಾಮಾನ್ಯ ಜನರಿಗೆ ಗೊತ್ತಾಗಲಿ ಅಂಥೇಳಿ ಋಷಿಗಳು ಮಾಡಿರ್ತಕ್ಕಂಥದ್ದು. ಅದೆಲ್ಲವೂ ಕೂಡ ತುಂಬ ಎಲ್ಲರೂ ಕೂಡ ತಿಳಿದುಕೊಳ್ಳಲಿಕ್ಕೆ ಸಾಧ್ಯ ಇದೆ. ಆದರೆ ತಿಳಿದುಕೊಳ್ಳಲಿಕ್ಕೆ ಆಸಕ್ತಿ ಬೇಕು. ಏನು ನಮ್ಮ ಧರ್ಮದ ಬಗ್ಗೆ ತಿಳಿದುಕೊಳ್ಳದೆ ಧರ್ಮದ ಬಗ್ಗೆ ಮಾತಾಡತಕ್ಕಂಥದ್ದು ಸರಿಯಲ್ಲ. ಆದರೆ ಪ್ರತಿಯೊಬ್ಬರು ಅದನ್ನು ತಿಳಿದುಕೊಳ್ಳಬೇಕು. ನೀವು ವೇದ ಅರ್ಥ ಆಗದೇ ಇದ್ದರೆ ಶಾಸ್ತ್ರಗಳಿದೆ, ಶಾಸ್ತ್ರಗಳು ಅರ್ಥ ಆಗದಿದ್ದರೆ ಪುರಾಣಗಳಿದೆ. ಪುರಾಣದಲ್ಲಿ ಕಥಾರೂಪವಾಗಿರುತ್ತೆ, ಚಿಕ್ಕ ಪುಟ್ಟ ಕಥೆಗಳು. ಕತೆ ಎಂಥವರಿಗೂ ಕೂಡ ತುಂಬ ಇಷ್ಟ ಆಗುತ್ತೆ, ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರಿಗೂ ಕೂಡ ಕತೆ ಅನ್ನತಕ್ಕಂಥದ್ದು ಮನ ಮುಟ್ಟುವ ರೀತಿಯಲ್ಲಿ ಹೇಳ್ತಕ್ಕಂಥದ್ದು. ಈ ಪುರಾಣಗಳು ಏನಿದೆ ಇದೆಲ್ಲವೂ ಕಥಾರೂಪವಾಗಿ ಇರತಕ್ಕಂಥದ್ದು. ಈ ಅಷ್ಟಾದಶ ಪುರಾಣಗಳು, 108 ನೂರಾರು ಪುರಾಣಗಳಿದೆ. ಅದರಲ್ಲಿ ಅಷ್ಟಾದಶ ಅಂದರೆ 18 ಪುರಾಣಗಳು ಅಂತ ಹೇಳಿ. ಈ 18 ಪುರಾಣಗಳಲ್ಲಿ ಎಲ್ಲ ಆಯಾ ವಿಷ್ಣುವಿಗೆ ಸಂಬಂಧಪಟ್ಟಂತೆ, ಶಿವನಿಗೆ ಸಂಬಂಧಪಟ್ಟಂತೆ, ಶಕ್ತಿ ದೇವತೆಗೆ ಸಂಬಂಧಪಟ್ಟಂತೆ, ಗಣಪತಿಗೆ ಸಂಬಂಧಪಟ್ಟಂತೆ, ಸುಬ್ರಹ್ಮಣ್ಯನಿಗೆ ಸಂಬಂಧಪಟ್ಟಂತೆ, ಹೀಗೆ ಎಲ್ಲ ದೇವರಿಗೆ ಸಂಬಂಧಪಟ್ಟಂತೆ ಆಯಾ ದೇವರ ಸರ್ವೋತ್ತಮತೆಯನ್ನು ಪ್ರತಿಪಾದಿಸ್ತಕ್ಕಂಥದ್ದು ಏನಿದೆ ಅದು ಪುರಾಣಗಳಲ್ಲಿ ಹೇಳ್ತಾರೆ. ಉದಾಹರಣೆಗೆ ವಿಷ್ಣು ಪುರಾಣವನ್ನು ತೆಗೆದುಕೊಂಡ್ರೆ ವಿಷ್ಣು ಪಾರಮ್ಯತವನ್ನು ಹೇಳುತ್ತೆ. ಶಿವಪುರಾಣವನ್ನು ತೆಗೆದುಕೊಂಡ್ರೆ ಶಿವನೇ ಸರ್ವಶಕ್ತ ಅನ್ನತಕ್ಕಂತಹ ಶಿವ ಪಾರಮ್ಯತವನ್ನು ಹೇಳ್ತಕ್ಕಂಥದ್ದು. ಹೀಗೆ ಇವೆಲ್ಲ ಪುರಾಣಗಳು. ಇನ್ನು ವೇದ ಅನ್ನತಕ್ಕಂಥದ್ದು ಆಗಲೇ ನಾನು ಹೇಳಿದೆ, ಅಪೌರುಷೇಯ, ಇದು ಯಾರೋ ಬರೆದಿರ್ತಕ್ಕಂಥದ್ದಲ್ಲ ಅಥವಾ ಯಾವುದೋ ಒಂದು ಗ್ರಂಥದಲ್ಲಿದೆ ಅಂತ ಹೇಳಿ ಅರ್ಥ ಅಲ್ಲ. ಇದಕ್ಕೆ ಹೆಸರೇ ಶ್ರುತಿ. ವೇದಕ್ಕೆ ಇನ್ನೊಂದು ಹೆಸರು ಶ್ರುತಿ ಅಂತ. ಶ್ರುತಿ ಅಂದರೆ ಕೇಳತಕ್ಕಂಥದ್ದು, ಕಿವಿಯಿಂದ ನಾವು ಕೇಳಿ ಅದನ್ನು ಮನನ ಮಾಡಿ, ಶ್ರವಣ ಮನನ ನಿಧಿಧ್ಯಾಸನ ಅಂತ ಹೇಳಿ ಹೇಳ್ತಾರೆ. ವೇದ ಅನ್ನತಕ್ಕಂಥದ್ದು ನಾವು ಕಿವಿಯಿಂದ ಕೇಳಬೇಕು, ಅಂದರೆ ಗುರುವಿನ ಮುಖಾಂತರ ಬರಬೇಕು. ಅದು ನಮ್ಮ ಹಿಂದೂ ಧರ್ಮದ ಭದ್ರ ಬುನಾದಿ. ಅಂದರೆ ಗುರುವಿನಿಂದ ಬರತಕ್ಕಂಥ ಯಾವುದೇ ಆದರೂ ಕೂಡ ಒಂದು ಗುರು ಇರಬೇಕು, ಒಂದು ಗುರಿಯನ್ನು ತೋರಿಸ್ತಕ್ಕಂಥವನು ಗುರು ಅಂತೇಳಿ ಕರೆಸಿಕೊಳ್ತಾನೆ. ಈ ದಾರಿ ಚೆನ್ನಾಗಿಲ್ಲ, ಈ ದಾರಿ ಚೆನ್ನಾಗಿದೆ, ಈ ದಾರಿಯಲ್ಲಿ ಹೋಗು, ಈ ದಾರಿಯಲ್ಲಿ ಹೋದರೆ ಒಳ್ಳೆಯದಾಗುತ್ತೆ, ಈ ದಾರಿಯಲ್ಲಿ ಕಲ್ಲು ಮುಳ್ಳುಗಳಿದೆ, ಈ ದಾರಿ ದುರ್ಗಮವಾಗಿದೆ, ಈ ದಾರಿ ಸುಗಮವಾಗಿದೆ, ಇವೆಲ್ಲವನ್ನು ತೋರಿಸ್ತಕ್ಕಂಥವನು ಗುರು. ಆದ್ದರಿಂದ ಗುರುವು ಏನು ಹೇಳ್ತಾನೋ ಅದನ್ನು ಕಿವಿಯಿಂದ ಕೇಳಿ, ಅಂದರೆ ಶ್ರವಣವನ್ನು ಮಾಡಿ, ಅದನ್ನು ಮನನ ಮಾಡಿ, ಅದನ್ನು ಆವರ್ತಿ ಅಂದರೆ ಕಂಠಸ್ಥ ಮಾಡ್ತಕ್ಕಂಥದ್ದು ಅಂತ, ಅದನ್ನು ನಿಧಿಧ್ಯಾಸನವನ್ನು ಮಾಡಬೇಕು. ವೇದ ಸುಮ್ಮನೆ ಹೇಳ್ತಕ್ಕಂಥದ್ದಲ್ಲ, ಅದರಲ್ಲಿ ಏನು ಹೇಳಿದ್ದಾರೆ, ಅದರ ಅರ್ಥ ಏನು, ಅದರ ಅಂತರಾರ್ಥ ಏನು, ಇವೆಲ್ಲವನ್ನು ನಾವು ತಿಳಿದುಕೊಂಡಾಗ ನಮ್ಮ ಧರ್ಮ ಅಂದರೆ ಏನು, ಮಾನವರ ಕಲ್ಯಾಣಕ್ಕೆ ಹೇಳಿರ್ತಕ್ಕಂಥ ಯಾವುದೋ ಒಂದು ಜಾತಿಗೆ ಅಥವಾ ಯಾವುದೋ ಒಂದು ಪಥಕ್ಕೆ, ಯಾವುದೋ ಒಂದು ಪಂಗಡಕ್ಕೆ ಹೇಳಿರ್ತಕ್ಕಂಥದ್ದಲ್ಲ, ಮಾನವ ಕಲ್ಯಾಣಕ್ಕೆ. ನಮ್ಮ ಧರ್ಮವನ್ನು ಯಾರೇ ಅನುಸರಿಸಿದರೂ ಕೂಡ ಅವರೆಲ್ಲರೂ ಕೂಡ ಒಂದು ಕಲ್ಯಾಣ ಅಂದರೆ ಒಳ್ಳೆಯದೇ ಆಗುತ್ತೆ. ಯಾವುದೇ ಕಷ್ಟಗಳಿದ್ದರೆ ಕಷ್ಟಗಳು ನಿವಾರಣೆಯಾಗುತ್ತೆ, ಸಮಸ್ಯೆಗಳಿದ್ದರೆ ಸಮಸ್ಯೆಗಳು ನಿವಾರಣೆಯಾಗುತ್ತೆ. ಆಧ್ಯಾತ್ಮಿಕತೆ ಬೇಕು ಅನ್ನತಕ್ಕಂಥವ್ರಿಗೆ ಆಧ್ಯಾತ್ಮಿಕತೆಯ ಒಂದು ಹೂರಣ ಅನ್ನತಕ್ಕಂಥದ್ದೇ ನಮ್ಮ ಧರ್ಮದಲ್ಲಿ, ಸನಾತನ ಧರ್ಮದಲ್ಲಿ ಸಿಗುತ್ತೆ. ಆದ್ದರಿಂದ ಇದೆಲ್ಲ ಎಲ್ಲಿ ಹೇಳಿದ್ದಾರೆ? ವೇದದಲ್ಲಿ ಹೇಳಿದ್ದಾರೆ. ವೇದದಲ್ಲಿ ನಾವು ಹೇಳಿದ್ದೆಲ್ಲ ನಾವು ಒಂದು ಈ ಜನ್ಮದಲ್ಲಿ, ಮಾನವ ಜನ್ಮದಲ್ಲಿ ಸಾಧ್ಯವೇ ಇಲ್ಲ. ಅದಕ್ಕೆ ವೇದವನ್ನು 4 ವಿಭಾಗವನ್ನು ಮಾಡಿದ್ದಾರೆ. ಅದನ್ನು ಮಾಡಿರ್ತಕ್ಕಂಥದ್ದು ವ್ಯಾಸರು. ಅಂದರೆ ಅವರಿಗೆ ಇನ್ನೊಂದು ಹೆಸರು ವೇದವ್ಯಾಸರು ಅಂತ ಹೇಳಿ. ವೇದ ಎಲ್ಲ ಹಿಂದಿನ ಯುಗಗಳಲ್ಲಿ ಎಲ್ಲರೂ ಅಧ್ಯಯನ ಮಾಡ್ತಾಯಿದ್ರು. ಅಂದರೆ ಆಯಸ್ಸಿನ ಒಂದು ಪರಿಮಾಣ ಅನ್ನತಕ್ಕಂಥದ್ದು ಜಾಸ್ತಿ ಇತ್ತು. ಆದರೆ ಕಲಿಯುಗದಲ್ಲಿ ಅಷ್ಟೊಂದು ಇಲ್ಲದೆ ಇರುವುದರಿಂದ, ಸೀಮಿತವಾದಂತಹ ಆಯು ಪ್ರಮಾಣ ಇರುವುದರಿಂದ ವೇದವನ್ನು 4 ವಿಭಾಗವನ್ನು ಮಾಡಿ, ಅಂದರೆ ಋಗ್ವೇದ, ಯಜುರ್ವೇದ, ಸಾಮವೇದ ಮತ್ತು ಅಥರ್ವಣ ವೇದ ಅನ್ನತಕ್ಕಂಥದ್ದು. ಆಯಾ ವೇದಕ್ಕೆ ಸಂಬಂಧಪಟ್ಟಿರತಕ್ಕಂಥವ್ರು ಋಗ್ವೇದದವರು ಋಗ್ವೇದವನ್ನು ಅಧ್ಯಯನ ಮಾಡಿ, ಯಜುರ್ವೇದದವರು ಯಜುರ್ವೇದವನ್ನು ಅಧ್ಯಯನ ಮಾಡಿ, ಸಾಮವೇದವನ್ನು ಅಧ್ಯಯನ ಮಾಡತಕ್ಕಂಥದ್ದು, ತಂತ್ರಶಾಸ್ತ್ರ ಪೂರಿತವಾಗಿರತಕ್ಕಂತಹ ಅಥರ್ವಣ ವೇದವನ್ನು ಅಧ್ಯಯನ ಮಾಡಿ, ಹೀಗೆ ಅವರವರಿಗೆ ಸಂಬಂಧಪಟ್ಟಂತೆ ಅವರು ಅಧ್ಯಯನವನ್ನು ಮಾಡಿದಾಗ ಅದರಲ್ಲಿ ವಿಶೇಷವಾದಂತಹ ಪ್ರಾವೀಣ್ಯತೆಯನ್ನು ಪಡೆಯುವುದಕ್ಕೆ ಸಾಧ್ಯ. ಎಲ್ಲರೂ ಎಲ್ಲವನ್ನ ಓದುವುದಕ್ಕೆ ಸಾಧ್ಯ ಇಲ್ಲ. ಒಬ್ಬೊಬ್ಬರು ಒಂದೊಂದು ಕ್ಷೇತ್ರದಲ್ಲಿ ವಿಶೇಷವಾದಂತಹ ಪಟುತ್ವವನ್ನು ಹೊಂದಿರ್ತಾರೆ. ಎಷ್ಟು ಕಾಲಾವಕಾಶ ಇದೆಯೋ ಅಷ್ಟಾದರೂ ಕೂಡ ಪ್ರತಿನಿತ್ಯ ಪೂಜೆ ಪ್ರಾರ್ಥನೆಯನ್ನು ಮಾಡಿ ಆ ಮೂಲಕ ನಮ್ಮ ಕೆಲಸವನ್ನು ನಾವು ಪ್ರಾರಂಭವನ್ನು ಮಾಡುವುದರಿಂದ ಆ ದಿವಸ ಅನ್ನತಕ್ಕಂಥದ್ದು ನಮಗೆ ಸುದಿನವಾಗಿ ಮಾರ್ಪಡುತ್ತೆ. ಇದರಲ್ಲಿ ಯಾವುದೇ ರೀತಿ ಸಂಶಯ ಇಲ್ಲ ಅಂಥೇಳಿ ಹೇಳಬಹುದು. ಶುಭಮಸ್ತು, ಸಮಸ್ತ ಸನ್ಮಂಗಳಾನಿ ಭವಂತು.